ಹೇಳಿ ತಾವೆಲ್ಲ ಈ ಸ್ವತಂತ್ರ ಸಂಗ್ರಾಮದ ದಿನ ವಾದಗಳನ್ನು ಹೇಳಿ ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಸಂವಿಧಾನವನ್ನು ಉಳಿಸುವ ಸಹಬಾಳ್ವೆಯನ್ನು ವೃದ್ಧಿಸುವಂತಹ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯದಲ್ಲಿ ಹೆಗಲಿಗೆ ಹೆಗಲಾಗಿರುವಂತಹ ಸಚಿವರಾಗಿರುವಂತಹ ಎಸ್ ಸಿ ಮಹದೇವಪ್ಪನವರಿಗೆ ಮೂರು ದೇವರ ವಂದನೆಗಳನ್ನು ಅನುಭವಿಸ್ತಾ ಇದ್ದೀವಿ ಈ ಸ್ವತಂತ್ರ ಸಂಗ್ರಾಮದ ದಿನವಾದಗಳನ್ನು ಹೇಳಿ ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ಜೈ ಹಿಂದ್ ಜೈ ಕರ್ನಾಟಕ ಒಂದು ಸಂವಿಧಾನವನ್ನ ಉಳಿಸುವ ಸಹಬಾಳ್ವೆಯನ್ನ ವೃದ್ಧಿಸುವಂತಹ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯದಲ್ಲಿ ಹೆಗಲಿಗೆ ಹೆಗಲಾಗಿರುವಂತಹ ಸಚಿವರಾಗಿರುವಂತಹ ಸಿ ಮಹಾದೇವಪ್ಪನವರಿಗೆ